ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬಾಗಲಕೋಟೆಯಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಕೈಗೊಂಡಿರುವ ಬಿಎಸ್ಸಿ ಪದವೀಧರ ಯುವಕ. ಹೌದು, ಇತ್ತೀಚೆಗಂತೂ ಮಹಿಳೆಯರ ಮೇಲೆ ದಿನಂಪ್ರತಿ ಅತ್ಯಾಚಾರದಂತಹ ಪ್ರಕರಣಗಳು ಎಗ್ಗಿಲ್ಲದೆ ನಡೆಯುತ್ತಿದೆ. ಧರ್ಮಸ್ಥಳದಲ್ಲಿ ನಡೆದ ಸೌಜನ್ಯ ಪ್ರಕರಣ ಸೇರಿದಂತೆ ಅನೇಕ ಪ್ರಕರಣಗಳು ನಮ್ಮ ಕಣ್ಣ ಮುಂದಿದೆ. ಇದನ್ನು ನಿಯಂತ್ರಣಗೊಳಿಸುವ ನಿಟ್ಟಿನಲ್ಲಿ ಬಾಗಲಕೋಟೆಯ 24 ವರ್ಷದ ಮಂಜು ಧ್ರುವ ಎಂಬ ಯುವಕ ದೂರದ ಧರ್ಮಸ್ಥಳಕ್ಕೆ ಸುಮಾರು 560 ಕಿಲೋಮೀಟರ್ ದೂರವನ್ನು ಪಾದಯಾತ್ರೆಯ ಮೂಲಕ ಕ್ರಮಿಸುತ್ತಿದ್ದಾನೆ. ಇಂದು ಹುಬ್ಬಳ್ಳಿ ಮುಂಡಗೋಡು ಮೂಲಕ ಶಿರಸಿಯ ನಾಡದೇವಿ ಶ್ರೀ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಾಗ ಅವರು ಮಾತನಾಡಿದ್ದು ಹೀಗೆ.
ನೀವು
ಬಾಗಲಕೋಟೆ ಹತ್ರ ಸಿಹಿಕೆರೆ ಅಣ್ಣ ನಮ್ಮೂರು. ಅಲ್ಲಿಂದ ಧರ್ಮಸ್ಥಳದವರೆಗೂ ಪಾದಯಾತ್ರೆ ಮಾಡ್ತಾ ಇದ್ದೀನಿ ಅಣ್ಣ. ಬಿಟ್ಟಿರೋದು 17ನೇ ತಾರೀಕಿನಿಂದ ಬಿಟ್ಟಿರೋದು. ಒಂದೆರಡು ದಿನಕ್ಕೆ 2 ಡೇ 2 ನೈಟ್ಗೆ ಹುಬ್ಳಿ ರೀಚ್ ಆದೆ ನಾನು. ಹುಬ್ಳಿಯಿಂದ ತಿರ್ಗಾ ಹಡ್ಸಾಯಿಂದ ಮುಂಡಗೋಡು. ನಿನ್ನೆ ಮುಂಡಗೋಡಲ್ಲಿ ಸ್ಟೇ ಮಾಡಿದೆ. ಅಲ್ಲಿಂದ ತಿರ್ಗಾ ಸಿರ್ಸಿ ಪಾದಯಾತ್ರೆ ಮಾಡ್ತಾ ಇವಾಗ ಬಂದಿರೋದು ಇಲ್ಲಿಗೆ.
ಇವತ್ತೇ ಸಿರ್ಸಿಯಲ್ಲಿ ಇದ್ದೀರಾ? ಆದ್ರೆ ನಿಮ್ದು ಏನ್ ಅನಿಸಿಕೆ ಇದ್ರ ಬಗ್ಗೆ?
ಈ ಸಿರ್ಸಿಲಿ ಅಣ್ಣ. ಇವಾಗ ಹೆಣ್ಮಕ್ಳಿಗೆ ಆಗ್ತಿರೋ ಅತ್ಯಾಚಾರ, ಅನಾಚಾರ, ಅನ್ಯಾಯ ಅಂದ್ರೆ ಯಾಕಂದ್ರೆ ನಾವು ಹೆಣ್ಮಕ್ಳಿಲ್ಲ ನಮ್ಗೆ ಯಾರು, ನಮ್ಮ ಮನೇಲಿ ಯಾರು ಹೆಣ್ಮಕ್ಳಿಲ್ಲ.
ಸರಿ ಸರಿ,
ನಾನಿರೋದು ನಾನು ಮತ್ತೆ ನಮ್ಮ ತಮ್ಮ ಇಬ್ರೇನೆ. ನಮ್ಗೆ ಏನ್ ಅನಿಸ್ತೈತಂದ್ರೆ ಇವಾಗ ನಮ್ಮ ಮನೇಲಿ ಆಗಿಲ್ಲ, ಅವ್ರ ಮನೇಲಿ ಆಗೈತೆ, ನನ್ಗೆ ಯಾಕೆ ಅದ್ ಬೇಡ ಅಣ್ಣ. ಇವಾಗ ಒಂದ್ ಹೆಣ್ಮಗಳು ಅಂದ್ರೆ ಹೆಣ್ಮಗಳು ಎಲ್ರಿಗೂ ಹೆಣ್ಮಗಳೇನೆ.
ಹಾ, ನಿಮ್ಮ ಅನಿಸಿಕೆ
ಆ ಹೆಣ್ಮಗಳಿಗೆ ನಾವು ನ್ಯಾಯ ಕೊಡ್ಸಕ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಜನರಲ್ಲಿ ಜನ ಜಾಗೃತಿ ಮೂಡಿಸೋ ನಮ್ ಕಾರ್ಯಕ್ರಮ.
ಸರಿ, ಒಳ್ಳೇದು.
ಅಂದ್ರೆ ನಾವು ಯಾವ ವ್ಯಕ್ತಿನೂ ಧೋರಣೆ ಮಾಡ್ತಾ ಇಲ್ಲ, ಇಲ್ಲಿ ಯಾರ ಮೇಲೂ ಇದ್ ಮಾಡ್ತಾ ಇಲ್ಲ.
ಇದು ನಿಮ್ಗೆ ಯಾರಾದ್ರೂ ಬೇರೆಯವ್ರು ಕಳ್ಸಿದ, ನೀವೇ ಸ್ವತಃ ಮನಸ್ಸಿಂದ ನಿಮ್ಮ ಮನಸ್ಸಿಂದ ಬಂದಿರೋದು?
ಇಲ್ಲ ಇಲ್ಲ ಸರ್, ನಾ ಯಾರಿಗೂ ಚಾಲೆಂಜ್ ಹಾಕಿಲ್ಲ, ಯಾರ ಜೊತೆನೂ ಚಾಲೆಂಜ್ ಮಾಡಿಲ್ಲ.
ಏನಿಲ್ಲ, ನಿಮ್ ಸ್ವತಃ ಮನಸ್ಸಿಂದ ನೀವು ಒಂದು ನ್ಯಾಯಕ್ಕೋಸ್ಕರ ಬಂದಿರೋದು.
ನಾನು ನನ್ನ ಪಾಡಿಗೆ ನಾನೇನು ಜನರಲ್ಲಿ ಒಂದು ಜಾಗೃತಿ ಮಾಡ್ಬೇಕು, ಒಂದ್ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕಷ್ಟೇನೆ.
ಒಂದು ಹೆಣ್ಮಗುಗೆ ನ್ಯಾಯ ಸಿಗ್ಲಿ ಅಂತೇಳಿ ನ್ಯಾಯ ಸಿಗ್ಬೋದು. ಮತ್ತೆ ಈ ಅಲ್ಲಿ ಆಗಿದೆ, ಮತ್ತೆ ಬೇರೆ ಕಡೆ ಯಾವುದೇ ಹೆಣ್ಮಕ್ಳಿಗೆ ಯಾವುದೇ ಜಾತಿ ಆಗ್ಲಿ ಯಾವುದೇ ಇದಾಗ್ಲಿ ಯಾರಿಗೂ ಈ ತರ ಬರಬಾರ್ದು.
ಹೌದಣ್ಣ, ಹೌದಣ್ಣ, ಹೌದು ಹೌದು, ನಿಜ ನಿಜ.
ಯಾರು ಶಿಕ್ಷೆ ಮಾಡಿದಿರ್ಲಿ ಅಂತ ಶಿಕ್ಷೆ ಅವರು ಪ್ರತಿಯೊಬ್ಬರಿಗೂ ಶಿಕ್ಷೆ ಸಿಗ್ಲೇಬೇಕು.
ಅಣ್ಣ ಇನ್ನೊಂದು, ಉಪ್ಪು ತಿನ್ನೋ ನೀರ್ ಕುಡ್ಲೇಬೇಕು, ಕರೆಕ್ಟಾ?
ಹಾ
ಈಗ ಅನ್ಯಾಯ ಮಾಡ್ದವನ್ಗೆ ಶಿಕ್ಷೆ ಆಗ್ಲೇಬೇಕು.
ಸರಿ.
ಇವಾಗ ನಾನು ಯಾವ ವ್ಯಕ್ತಿನೂ ಧೋರಣೆ ಮಾಡ್ತಾ ಇಲ್ಲ ಇಲ್ಲಿ. ನಾನೇನು ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿ ತಾವ ಹೋಗಿ ನನ್ನ ತಂಗಿ ಸೌಜನ್ಯಗೆ ಯಾವ್ದೇ ರೂಪದಲ್ಲಿ ಆಗ್ಲಿ ನ್ಯಾಯ ಕೊಡ್ಸು ಅಂತ ಅಂದ್ಬಿಟ್ಟು ಕೇಳ್ತಾ ಇದೀವಿ ಅಷ್ಟೇ.
ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದುಗೊಳಿಸುತ್ತೆ.
ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.